Hi friends, welcome back. Friends, ಇವತ್ತು ಚಿಕನ್ ಮಾಡೋಣ ಅಂತ, green ಚಿಲ್ಲಿ ಚಿಕನ್ ಮಾಡೋಣ ಅಂತ ಚಿಕನ್ ತರಿಸಿಟ್ಕೊಂಡಿದ್ದೀನಿ. ಇದಕ್ಕೆ 1-1.25 kg chicken ಇದೆ ಗೈಸ್, ನೋಡ್ತಿರ್ಬೋದು. ಇದರಲ್ಲಿ ಅರ್ಧ ಗ್ರೇವಿ ಅಂದರೆ ಗ್ರೀನ್ ಚಿಲ್ಲಿ ರೋಸ್ಟ್ ಮಾಡೋಣ ಅಂತ, ಇನ್ನು ಅರ್ಧ ಕಬಾಬ್ ಮಾಡೋದಕ್ಕೋಸ್ಕರ. ಹಾಗೆ ನಮ್ಮ ಮನೇಲಿ ಯಾವಾಗ ತಂದ್ರೂ ಈ ಥರದ್ದು ಲೆಗ್ ಪೀಸ್ ಇದ್ದೇ ಇರುತ್ತೆ, ಯಾಕಂದರೆ ಮಕ್ಕಳಿಗೆ ತುಂಬ ಇಷ್ಟ. ಸೊ ಕಬಾಬ್ ಮಾಡ್ತೀನಿ. ಸೊ ಗೈಸ್ ಬನ್ನಿ, ಯಾವ ಥರ ಮಾಡೋದು, ಏನೇನು ಐಟಮ್ ಬೇಕು ಅಂತ ತೋರಿಸ್ತೀನಿ. ಓಕೆ, ತುಂಬ ಸಿಂಪಲ್ಲು, ಮನೇಲಿರೋ ಐಟಮ್ನೇ ಬಳಸ್ಕೊಂಡು ನಾನು ಮಾಡ್ತಿರೋದು. ತುಂಬ ಏನು ಹೊರಗಡೆ ಐಟಮ್ಸ್ ಎಲ್ಲ ಹಾಕ್ತಿಲ್ಲ, ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಬನ್ನಿ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ. ಓಕೆ ಗೈಸ್, ಇವಾಗ ಮಸಾಲ ತೋರಿಸ್ತಿದ್ದೀನಿ ನೋಡಿ. ಮಸಾಲ ಬಂದು ಕರ್ಬೇವಿನ ಸೊಪ್ಪು, ಚಿಲ್ಲಿ, ಹಾಗೆ ಆನಿಯನ್ ಎರಡು, ಅಂದರೆ ಈರುಳ್ಳಿನ ಎರಡು ತೊಗೊಂಡಿದ್ದೀನಿ. ಒಂದು ರುಬ್ಬೋದಕ್ಕೆ ಹಾಕೊತೀನಿ, ಒಂದು ಒಗ್ಗರಣೆಗೆ ಹಾಕೊತೀನಿ. ನನಗೆ ಗ್ರೇವಿ ಬೇಕಾಗಿರೋದ್ರಿಂದ ನಾನು ಒಂದನ್ನು ರುಬ್ಬೋದಕ್ಕೆ ಹಾಕ್ಕೊತಿದ್ದೀನಿ. ಆ ಗ್ರೇವಿ ಬೇಡ ಅನ್ನೋರು ಹಾಗೆ ಹೆಚ್ಚಿ ಕೂಡ ಹಾಕೋಬೋದು. ಗ್ರೇವಿ ಬೇಕು ಅನ್ನೋರು ಸ್ವಲ್ಪ ರುಬ್ಬೋದಕ್ಕೆ ಹಾಕೋಬೋದು. ಹಾಗೆ ಕೊತ್ತಂಬರಿ, ಹಾಗೆ ಪುದೀನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಮೊದಲೇ ಮನೇಲೇ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ, ಯಾಕಂದರೆ ಸ್ವಲ್ಪ ಕರೆಂಟಿನ ಅಭಾವ ಇರೋದ್ರಿಂದ. ಸೊ ಹಾಗಾಗಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಹಾಗೆ ಅಗೇನ್ ಬಂದು ಚಾಟ್ ಮಸಾಲೆಗಳು, ಇದು ಚಕ್ಕೆ ಪೌಡ್ರು, ಇದು ಕಾಳು ಮೆಣಸು ಪೌಡ್ರು, ಹಾಗೆ ಜೀರಿಗೆ, ಹಾಗೆ ಲವಂಗದ ಪೌಡ್ರು ಗೈಸ್. ಅದು ನೆಕ್ಸ್ಟ್ ಬಂದು ಹಾಗೆ ನೆಕ್ಸ್ಟು ಗೋಡಂಬಿ ಹಾಕೊಳ್ಳಿ. ಗೋಡಂಬಿ ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ, ತಿಕ್ನೆಸ್ ಕೊಡುತ್ತೆ, ಒಳ್ಳೆ ಟೇಸ್ಟ್ ಕೂಡ ಕೊಡುತ್ತೆ. ಗೈಸಿಗೆ ಬನ್ನಿ, ನಾನು ಯಾವುದನ್ನ ರುಬ್ಬೋದಕ್ಕೆ ಹಾಕಂತೀನಿ ಅಂತ ತೋರಿಸ್ತೀನಿ. ಆಲ್ಮೋಸ್ಟ್ ಅಲ್ಲೆಲ್ಲ ರುಬ್ಬೇ ನಾನು ಮಾಡ್ತಿರೋದು, ಯಾಕಂದರೆ ಗ್ರೀನ್ ಚಿಲ್ಲಿ ಆಗಿರೋದ್ರಿಂದ ಕೊತ್ತಂಬರಿ ಆಗಿರ್ಬೋದು, ಆಮೇಲೆ ಪುದೀನ ಆಗಿರ್ಬೋದು, ಚಿಲ್ಲಿ ಆಗಿರ್ಬೋದು, ಗ್ರೀನ್ ಚಿಲ್ಲಿ ಆಗಿರ್ಬೋದು, ಎಲ್ಲದೂ ಕೂಡ ನಾನು ಪೇಸ್ಟ್ ಮಾಡಿಕೊಂಡೇ ಹಾಕಂತೀನಿ. ಹಾಗೆ ಸಿಂಪಲಾಗಿರುತ್ತೆ. ನಾನು ಹೊರಗಡೆ ಮಸಾಲ ಯಾವುದೂ ತೊಗೊಂಡಿಲ್ಲ. ಆಮೇಲೆ ಇನ್ನೊಂದು, ನಿಂಬೆಹಣ್ಣು ಬೇಕು ಅನ್ನೋರು ಆ್ಯಡ್ ಮಾಡ್ಕೊಬೋದು, ಅಂದರೆ ಫ್ಲೇವರ್ಗೆ. ಬಟ್ ನಿಂಬೆಹಣ್ಣು ಇಲ್ಲ ಅಂದರೂ ಟೊಮೆಟೊ ಕೂಡ ಸೇರಿಸ್ಕೋಬೋದು. ಇಷ್ಟ ಇದ್ದವರು ಅವ್ರ ಆಪ್ಷನಲ್ಲು, ಯಾರಿಗೆ ಇಷ್ಟ ಟೊಮೆಟೊ ಸೇರಿಸಿದ್ರೆ ಅಂತ ಅನ್ನೋರು ಟೊಮೆಟೊ ಸೇರಿಸ್ಬೋದು, ಚೆನ್ನಾಗೂ ಕೂಡ ಇರುತ್ತೆ. ನಾನು ಗ್ರೀನ್ ಚಿಲ್ಲಿ ಆಗಿರೋದ್ರಿಂದ ಇವತ್ತು ಟೊಮೆಟೊ ಸೇರಿಸ್ಕೊತಾ ಇಲ್ಲ. ಹಾಗಾಗಿ ಬನ್ನಿ ನಾನು ಮಾಡೋದು ತೋರಿಸ್ತೀನಿ. ಈಗ ಒಂದು ಜಾರ್ಗೆ ಫಸ್ಟು ನಾನು ಗ್ರೀನ್ ಚಿಲ್ಲಿ ಹಸಿರು ಮೆಣಸಿನ್ಕಾಯಿನ ಹಾಕೊತಾ ಇದ್ದೀನಿ. ಗ್ರೀನ್ ಚಿಲ್ಲಿ ನಾನು ಸ್ವಲ್ಪನೇ ತೊಗೊಂಡಿದ್ದೀನಿ, ಚಿಕನ್ ಸ್ವಲ್ಪನೇ ಇರೋದ್ರಿಂದ ಸ್ವಲ್ಪ ಖಾರ ಕೊಡೋದಂತ ನಮ್ಮ ಮನೇಲಿ ಸ್ವಲ್ಪ ಕಡಿಮೆನೇ ತಿನ್ನೋದು, ಸೊ ಅದಕ್ಕೋಸ್ಕರ. ಈಗ ನೆಕ್ಸ್ಟ್ ಬಂದು ಪುದೀನ, ಹಾಗೆ ನೆಕ್ಸ್ಟ್ ಬಂದು ಸಾಂಬಾರು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಗೋಡಂಬಿ ಹಾಕಂತೀನಿ. ಗೋಡಂಬಿ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಬಂದು ಆನಿಯನ್ನ ಒಂದನ್ನು ದಪ್ಪದು ಹೆಚ್ಚು ಹಾಕ್ಕೊತಾ ಇದ್ದೀನಿ. ಈಗ ಚಾಟ್ ಮಸಾಲೆಗಳು ನಾವೇನು ಇಟ್ಕೊಂಡಿದ್ದೋ ಅಷ್ಟನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ ಗೈಸ್. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊಳ್ಳಿ.
ಸ್ವಲ್ಪ ನೀರು ಸ್ವಲ್ಪನೇ ಸೇರಿಸ್ಕೊಳ್ಳಿ. ಎಸ್ ನೋಡಿ, ಇದನ್ನು ಈಗ ಗ್ರೈಂಡ್ ಪೇಸ್ಟ್ ತುಂಬ ನುಣ್ಣಗೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಲ್ಲ. ಸೊ ಇವಾಗ ಅಂದರೆ ಒಂದು ಮುಕ್ಕಾಲು ಭಾಗ ಓಡಿದ ಮೇಲೆ ಆವಾಗ ಮತ್ತೆ ಸೇರಿಸ್ಕೊಳ್ಳಿ. ತರಿ ತರಿಯಾಗಿ ಓಡಿದ ಮೇಲೆ ಸೇರಿಸ್ಕೊಂಡ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಚೆನ್ನಾಗಾಗುತ್ತೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಕೊತೀನಿ. ಒಂದು 3ರಿಂದ 4 ಚಮಚ ಸೇರಿಸ್ಕೊತಿದ್ದೀನಿ. ಓಕೆ ಗೈಸ್, ಇವಾಗ ಇನ್ನೊಮ್ಮೆ ಮತ್ತೆ ಓಡಿಸ್ಕೊಳ್ಳೋಣ, ಅದು ಅಂದರೆ ಮಿಕ್ಸಿ ಮಾಡ್ಕೊಳ್ಳೋಣ. ಓಕೆ ಗೈಸ್, ಈಗ ಪೇಸ್ಟೆಲ್ಲ ಆಯಿತು. ಇವಾಗ ಒಗ್ಗರಣೆಗೆ ಇಟ್ಕೊಳ್ಳೋಣ. ಒಗ್ಗರಣೆಗೆ ಏನೇನು ಬೇಕು ಅಂತ ತೋರಿಸ್ತೀನಿ. ಪ್ಯಾನ್ಗೆ ಈಗ ಎಣ್ಣೆ ಹಾಕೋಣ. ಓಕೆ, ಇಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ತುಪ್ಪ ಬೇಕಾದರೂ ಸೇರಿಸ್ಕೊಬೋದು, ಬಟ್ ನನ್ನ ಹತ್ರ ತುಪ್ಪ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಅಡುಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಗೈಸ್, ಈಗ ಹೆಚ್ಚಿರೋ ಅಂಥ ಈರುಳ್ಳಿನ ಹಾಕ್ಕೊತಿದ್ದೀನಿ. ನಾನು ಪೇಸ್ಟ್ ಕೂಡ ಮಾಡೋದಕ್ಕೆ ಒಂದು ಹಾಕ್ಕೊಂಡಿದ್ದೀನಿ. ನೀವು ಇಲ್ಲ ರುಬ್ಬೋದಕ್ಕೆ ಬೇಡ ಅಂತಂದರೆ ಹೆಚ್ಚಿ ಹಾಗೆ ಕೂಡ ಹಾಕ್ಕೋಬೋದು. ಓಕೆ, ಕರಿಬೇವಿನ ಸೊಪ್ಪು ಹಾಗೆ ಫ್ಲೇವರ್ಗೆ 2ರಿಂದ 3 ಏಲಕ್ಕಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಒಳ್ಳೆಯ ಫ್ಲೇವರ್ ಕೊಡುತ್ತೆ. ಚಿಲ್ಲಿ ಅಂದರೆ ಖಾರ ಕಡಿಮೆ ಇದೆ ಅನ್ನೋರು ಗ್ರೀನ್ ಚಿಲ್ಲಿ ಜಾಸ್ತಿ ಏನಾದರೂ ಸೇರಿಸ್ಕೊಬೋದು, ಇಲ್ಲ ಸ್ವಲ್ಪ ಖಾರದ ಪುಡಿ ಆದರೂ ಸೇರಿಸ್ಬೋದು, ಬಟ್ ಗ್ರೀನಾಗಿ ಕಾಣಿಸಲ್ಲ. ಸೊ ಅದಕ್ಕೋಸ್ಕರ ನಾನು ಖಾರದ ಪುಡಿ ಆ ಥರದ್ದೆಲ್ಲ ಏನೂ ಸೇರಿಸಲ್ಲ. ಗ್ರೀನ್ ಚಿಲ್ಲಿ ನನಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನಾನು ಚಿಲ್ಲಿ ಹಾಕ್ಕೊಂಡಿದ್ದೀನಿ. ಎಸ್, ಇವಾಗ ಈರುಳ್ಳಿ ಕೂಡ ಚೆನ್ನಾಗಿ ಬಾಡಿದೆ. ಈಗ ರುಬ್ಬಿ ಇಟ್ಕೊಂಡಿರೋ ಅಂಥ ಮಿಶ್ರಣನ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಓಕೆ ಗೈಸ್, ಈಗ ಒಂದು 5 ಮಿನಿಟ್ಸ್ ಇದೆ, ಚೆನ್ನಾಗಿ ಮಸಾಲೆ ಕುದೀಲಿ. ಓಕೆ ಗೈಸ್, ಇವಾಗ ಚೆನ್ನಾಗಿ ಕುದೀತಾ ಇದೆ, ನೋಡ್ತಿರ್ಬೋದು. ಇವಾಗ ಚಿಕನ್ ಸೇರಿಸ್ಕೊಳ್ಳೋಣ. ಈಗ ಚಿಕನ್ನ ಸೇರಿಸ್ಕೊತೀನಿ. ಇದರಲ್ಲಿ ಅರ್ಧ ಭಾಗ ಸೇರಿಸ್ಕೊತೀನಿ, ಇನ್ನು ಅರ್ಧ ಭಾಗ ನಾನು ಕಬಾಬಿಗೆ ಅಂತ ಇಟ್ಕೋಬೇಕು. ಗೈಸ್, ಈಗ ನಾನು ಚಿಕನ್ ಸೇರಿಸ್ಕೊಂಡೆ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಚಿಕನ್ನು.
ಇದನ್ನು ಚೆನ್ನಾಗಿ ಬೇಯಬೇಕು. ಹಾಗೆ ಉಪ್ಪು ಸೇರಿಸ್ಕೊಳ್ಳೋಣ. ಈಗ ಲಿಡ್ನ ಕ್ಲೋಸ್ ಮಾಡ್ತೀನಿ. ಒಂದು 5 ಮಿನಿಟ್ಸು ಆವಾಗವಾಗ ನೋಡ್ತಾನೆ ಇರಬೇಕು. ನೀಟಾಗಿ ಮಿಕ್ಸ್ ಮಾಡ್ತಿದ್ರೆ ಚೆನ್ನಾಗಿ ಚಿಕನ್ ಕೂಡ ಬೇಯ್ಕೊಳುತ್ತೆ. ಓಕೆ ಗೈಸ್, ಚೆನ್ನಾಗಿ ಕುದೀತಾ ಇದೆ ಇದು. ಬಿಸಿಯಾಗಿದೆ ಇದು. ನಿಮಗೆ ತಿಕ್ನೆಸ್ಸು ತೆಳುವ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಸೇರಿಸ್ಕೊಬೋದು ನೀರನ್ನ. ಅಂದರೆ ನಾವೇನು ರುಬ್ಬಿರ್ತೀವಿ ಆ ನೀರು ಇಟ್ಕೊಂಡು ಇರಬೇಕು, ಅಂದರೆ ಆ ಜಾರಲ್ಲೇ. ಸೊ ನಾನು ಇನ್ನೊಂದು ಸ್ವಲ್ಪ ಸೇರಿಸ್ಕೊತೀನಿ, ಯಾಕಂದರೆ ಸ್ವಲ್ಪ ಇದು ಬೇಯಬೇಕಲ್ವ, ಸೊ ಅದಕ್ಕೋಸ್ಕರ. ಸೊ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಏನು ಚೆನ್ನಾಗಿ ಬಂದಿದೆ, ತುಂಬಾ ಟೇಸ್ಟ್ ಇರುತ್ತೆ. ಬಟ್ ಜಾಸ್ತಿ ಮಸಾಲೆನ ಔಟ್ಸೈಡದ್ದು ಹಾಕಬಾರ್ದು. ನಾವು ನ್ಯಾಚುರಲಾಗಿ ಏನು ಮಸಾಲೆ ಇರುತ್ತೆ ಅದನ್ನೇ ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಈಗ ಲಿಡ್ನ ಕ್ಲೋಸ್ ಮಾಡಿದ್ದೀನಿ ಆ ಮುಚ್ಚಳನ. ಸೊ ಇದೊಂದು 5 ಮಿನಿಟ್ಸ್ ಅಥವಾ 10 ಮಿನಿಟ್ಸ್ ಚೆನ್ನಾಗಿ ಬೇಯಲಿ. ಸಕ್ಕತ್ತಾಗಿ ಬೆಂದಿದೆ ನೋಡಿ, ಹಿಂಗಿರ್ಬೇಕು, ಕಂಪ್ಲೀಟಾಗಿ ಬೆಂದಿದೆ ಇದು. ಗ್ರೇವಿ ಎಲ್ಲ ಒಂದದಕ್ಕಾಗಿದೆ. ಈಗ ಚಿಕನ್ ಕೂಡ ಪರ್ಫೆಕ್ಟಾಗಿ ಬೆಂದಿದೆ. ಈಗ ನೋಡೋಣ, ಸ್ವಲ್ಪ ಉಪ್ಪು ಎಲ್ಲ ನೋಡಿ, ಉಪ್ಪು ಸೇರಿಸ್ಬೇಕಂದ್ರೆ ಸೇರಿಸೋಣ. ಓಕೆ ಓಕೆ ಗೈಸ್, ಈಗ ಚೆನ್ನಾಗಾಗಿದೆ. ಓಕೆ ಡನ್, ಮುಗೀತಿದ್ದು, ಕಂಪ್ಲೀಟ್ ಆಯಿತು. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಒಂದೇ ಸಮ ಕೂಡ ಇದೆ. ಚಿಕನ್ ಕೂಡ ಚೆನ್ನಾಗಿ ಬೆಂದಿದೆ. ಓಕೆ ಓಕೆ ಡನ್. ಈಗ ಸರ್ವ್ ಮಾಡ್ತೀನಿ ಒಂದು ಇದಕ್ಕೆ, ಒಂದು ಬೌಲ್ಗೆ. ಲಿಡ್ನ ಕ್ಲೋಸ್ ಮಾಡ್ತೀನಿ ನಾನು. ಈಗ ಎಷ್ಟು ಸೂಪರಾಗಿ ಬಂದಿದೆ, ನೋಡ್ತಾ ಇರ್ಬೋದು. ಆಹಾ, ನೋಡ್ತಿದ್ರೇ ಬಾಯಲ್ಲಿ ಬರುತ್ತೆ.